ಐತಿಹಾಸಿಕ ನಗರ ಬೀದರ್ ಧಾರ್ಮಿಕವಾಗಿಯೂ ಪ್ರಾಮುಖ್ಯತೆ ಪಡೆದಿದೆ. ಇಲ್ಲಿನ ಕೋಟೆ ಕೊತ್ತಲು ನೋಡುವುದು ಪ್ರವಾಸದ ಒಂದು ಭಾಗವಾದರೆ ಹೆಚ್ಚಿನ ಜನ ವಿವಿಧ ಧರ್ಮಗಳ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಬೀದರ್ನಿಂದ ಐದು ಕಿಲೋ ಮೀಟರ್ ದೂರದಲ್ಲಿದೆ ನರಸಿಂಹಸ್ವಾಮಿ ದೇವಸ್ಥಾನ. ಇದನ್ನು ಝರಣಿ ನರಸಿಂಹಸ್ವಾಮಿ ದೇವಸ್ಥಾನ ಎಂದು ಕರೆಯಲಾಗುತ್ತದೆ. ದೇವರ ದರ್ಶನಕ್ಕೆ ಗುಹೆಯೊಳಗೆ ಸುಮಾರು ಐನೂರು ಮೀಟರ್ ಎದೆಮಟ್ಟದ ನೀರಿನೊಳಗೆ ನಡೆದುಕೊಂಡು ಹೋಗುವುದು ಇಲ್ಲಿನ ವಿಶೇಷತೆಯಾಗಿದೆ. ಕರ್ನಾಟಕ, ಆಂಧ್ರಪ್ರದೇಶ ಹಾಗೂ ಮಹಾರಾಷ್ಟ್ರದಿಂದ ಅಪಾರ ಭಕ್ತರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ನವ ವಧುವರರು ನರಸಿಂಹಸ್ವಾಮಿ ಝರಣಿಗೆ ಬಂದು ಪೂಜಿಸುವ ಸಂಪ್ರದಾಯವಿದೆ. ದೇವಸ್ಥಾನದ ಒಳಗೆ ಹೋಗಲು ಟಿಕೆಟ್ ನಿಗದಿಪಡಿಸಲಾಗಿದೆ. ದೇವಸ್ಥಾನದ ಒಳಗೆ ಹೋಗಿ ಬಂದ ಬಳಿಕ ಮಹಿಳೆಯರು ಬಟ್ಟೆ ಬದಲಿಸಲು ಕೋಣೆಯ ವ್ಯವಸ್ಥೆ ಇದೆ. ಹಿರಣ್ಯಕಶಪುವಿನ ವಧೆಯ ಬಳಿಕ ನರಸಿಂಹಸ್ವಾಮಿ ಶಿವ ಭಕ್ತನು ಮತ್ತು ಅಸುರ ಆದ ಜಲಾಸುರನ ವಧೆ ಮಾಡಲು ಬರುತ್ತಾನೆ. ಯುದ್ಧದಲ್ಲಿ ಜಲಾಸುರ ಸೋತ ಬಳಿಕ ನರಸಿಂಹಸ್ವಾಮಿಯ ಕಾಲು ಹಿಡಿದು ಇಲ್ಲಿಯೇ ವಾಸಮಾಡಿ ಭಕ್ತರಿಗೆ ಆಶೀರ್ವಾದ ಮಾಡುವಂತೆ ವರ ಕೇಳಿಕೊಂಡು ನರಸಿಂಹಸ್ವಾಮಿಯ ಪಾದದಿಂದ ನೀರಾಗಿ ಹರಿಯುತ್ತಾನೆ. ನರಸಿಂಹಸ್ವಾಮಿಯ ಪಾದದಿಂದ ನೀರು ಸತತವಾಗಿ ಹರಿಯುವುದರಿಂದ ಈ ಸ್ಥಳಕ್ಕೆ ಝರಣಿ ನರಸಿಂಹಸ್ವಾಮಿ ಎಂದು ಕರೆಯಲಾಗುತ್ತದೆ. ಗುಹೆಯಲ್ಲಿ ಉಸಿರಾಟಕ್ಕೆ ತೊಂದರೆ ಆಗದಂತೆ ಹೊರಗಿನಿಂದ ಗಾಳಿ ಬರುವಂತೆ ವ್ಯವಸ್ಥೆ ಮಾಡಲಾಗಿದೆ. ಬೀದರ್ನಲ್ಲಿರುವ ಗುರುದ್ವಾರ ಸಿಖ್ಖರ ಪವಿತ್ರ ಸ್ಥಳವಾಗಿದೆ. ಈ ಸ್ಥಳಕ್ಕೆ ದೇಶದ ನಾನಾ ಭಾಗಗಳಿಂದ ಪ್ರವಾಸಿಗರು ಬರುತ್ತಾರೆ. ಸಿಖ್ಖರ ಮೊದಲ ಗುರು ನಾನಕ್ ಅವರು ಬೀದರ್ಗೆ ಕ್ರಿಸ್ತ ಶಕ ಸಾವಿರದ ಐನೂರ ಹನ್ನೆರಡು ರಲ್ಲಿ ಭೇಟಿಕೊಟ್ಟ ನೆನಪಿಗಾಗಿ ಗುರುದ್ವಾರ ನಿರ್ಮಿಸಲಾಗಿದೆ. ಗುರುನಾನಕ್ ಅವರು ಬೀದರ್ಗೆ ಭೇಟಿ ನೀಡಿದಾಗ ಇಲ್ಲಿ ಬರಗಾಲವಿತ್ತು. ಆಗ ಗುರುನಾನಕ್ ಅವರು ಪವಾಡದ ಮೂಲಕ ತಮ್ಮ ಕಾಲಿನಿಂದ ಕಲ್ಲನ್ನು ಸರಿಸುವುದರೊಂದಿಗೆ ಕೆಂಪುಬಂಡೆಯೊಳಗಿನಿಂದ ನೀರು ಚಿಮ್ಮುವಂತೆ ಮಾಡಿದರು. ಈ ಹಿನ್ನೆಲೆಯಲ್ಲಿ ಈ ಸ್ಥಳವನ್ನು ಗುರು ನಾನಕ್ ಜೀರಾ ಎಂದು ಕರೆಯಲಾಗುತ್ತದೆ. ಜೀರಾ ಎಂದರೆ ಕನ್ನಡದಲ್ಲಿ ನೀರಿನ ಝರಿ ಆಗಿದೆ. ಈ ನೀರನ್ನು ಪವಿತ್ರ ಎಂದು ನಂಬಿರುವ ಕಾರಣ ಗುರುದ್ವಾರಕ್ಕೆ ಭೇಟಿ ನೀಡಿದವರಿಗೆ ಕುಡಿಯಲು ಕೊಡಲಾಗುತ್ತದೆ. ಬೀದರ್ನ ಮತ್ತೊಂದು ಪ್ರಮುಖ ಆಕರ್ಷಣೆ ಎಂದರೆ ಕೋಟೆ. ಬೀದರ್ ಹದಿನಾಲ್ಕನೇ ಶತಮಾನದಲ್ಲಿ ಬಹಮನಿ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಬೀದರ್ ಕೋಟೆಯನ್ನು ಅಹ್ಮದ್ ಶಾ ವಾಲಿ ಬಹಮನಿ ಆಳ್ವಿಕೆಯಲ್ಲಿ ನಿರ್ಮಿಸಲಾಗಿದೆ. ಈ ಕೋಟೆ ಹದಿನೈದನೇ ಶತಮಾನದಲ್ಲಿ ಒಂದನೇ ಸುಲ್ತಾನ್ ಅಹ್ಮದ್ ಶಾ ಕಾಲದಲ್ಲಿ ನವೀಕರಣಗೊಂಡಿದೆ. ಇಸ್ಲಾಮಿಕ್ ಮತ್ತು ಪರ್ಷಿಯನ್ ವಾಸ್ತುಶಿಲ್ಪ ಕೋಟೆಯ ವಿಶೇಷತೆಯಾಗಿದೆ. ಕೋಟೆ ಏಳು ಮುಖ್ಯ ದ್ವಾರ ಲೋಹದ ಫಿರಂಗಿಗಳೊಂದಿಗೆ ಅಷ್ಟಭುಜಾಕೃತಿ ಆಕಾರದ ಮೂವತ್ತೇಳು ಬುರುಜುಗಳನ್ನು ಹೊಂದಿದೆ.